ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತೊಂದು ಕಲ್ತಾಪ್ಪ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕುಕ್ಕರಲ್ಲಿ ಕಲ್ತಾಪ್ಪ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆಂದ ಬಂದಿದೆ. ಇದು ಯಾವ ರೀತಿ ಕುಕ್ಕರಲ್ಲಿ ಕಲ್ತಾಪ್ಪ ಮಾಡೋದು ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲು ಬೆಳ್ತಕ್ಕಿ ತೊಗೊಂಡಿದ್ದೀನಿ. ಒಂದು ಪಾವಷ್ಟು ಬೆಳ್ತಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಸುಮಾರು 2-3 ಗಂಟೆ ನೀರಲ್ಲಿ ನೆನೆಲಿಕ್ಕಿಟ್ಟಿದ್ದೆ ನಾನು. ಈಗ ಚೆಂದ ನೆಂದಿದೆ ಇದು. ಇದನ್ನು ಈಗ ರುಬ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ಅಕ್ಕಿನ. ನಾನಿಲ್ಲಿ ಎಲ್ಲ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿದು ಸೊಸೈಟಿ ಅಕ್ಕಿ ತೊಗೊಂಡಿರೋದು. ನೆಕ್ಸ್ಟ್ ನಾನು ಇದಕ್ಕೆ 1 ಕಪ್ಪಷ್ಟು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಳ್ತಕ್ಕಿ ಅನ್ನ ಆದರೂ ಹಾಕೋಬೋದು. ಹಾಗೆ ನಾನಿಲ್ಲಿ ಕುಸ್ಲಕ್ಕಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ 1 ಕಪ್ಪಷ್ಟು. ನಾನಿಲ್ಲಿ ಯಾವುದೇ ರೀತಿಯ ಸೋಡಾ ಪೌಡ್ರ್ ಆಗಲಿ ಯಾವುದನ್ನು ಹಾಕ್ತಾಯಿಲ್ಲ ಇಲ್ಲಿ. ಇದು ಉಪ್ಪು ಹಾಕ್ಕೊತಿದ್ದೀನಿ ರುಚಿಗೆ. ಹಾಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಲಿಕ್ಕೆ. ಇದಕ್ಕೇ ಸ್ವಲ್ಪ ಏಲಕ್ಕಿ ಪೌಡ್ರು ಸಹ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ನಾನು ಇದನ್ನು ರುಬ್ಕೊಳ್ಳೋಣ. ನಾನಿಲ್ಲಿ ರುಬ್ಬಿ ತೊಗೊಂಬಂದಿದ್ದೀನಿ ನೋಡಿ, ಈ ರೀತಿ ಈ ಅದಕ್ಕೆ ಬಂದಿದೆ ನಾನು ರುಬ್ಬಿರೋದು. ಈಗ ಇದೇ ಜಾರಿಗೆ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಪಾಕ ಮಾಡಿ ಸಹ ಹಾಕೋಬೋದು. ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅಷ್ಟು ಬೆಲ್ಲ ಹಾಕೋಬೋದು.
ನಿಮಗೆ ಸಿಹಿ ಎಷ್ಟು ಬೇಕು
ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ನೆಕ್ಸ್ಟ್ ಈಗ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ರುಬ್ಲಿಕ್ಕೆ ಸಹ ಹಾಕ್ಕೊಂಡಿದ್ದೀನಿ, ರುಬ್ಬಿ ನಂತರ ಸಹ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಟೇಸ್ಟಿಗೆ, ಅದು ತಿನ್ನುವಾಗ ಸಿಗಲಿಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ತೆಂಗಿನಕಾಯಿನ ಸ್ವಲ್ಪ ಕಟ್ ಮಾಡಿ ಸಹ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದನ್ನು ಫ್ರೈ ಮಾಡಿ ಸಹ ಹಾಕೋಬೋದು ತೆಂಗಿನಕಾಯಿನ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಕುಕ್ಕರಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ.
ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಚಿಕ್ಕ ಈರುಳ್ಳಿ ಆದರೆ ಒಂದೆರಡು ಹಾಕೋಬೋದು, ನಾನಿಲ್ಲಿ ದೊಡ್ಡ ಈರುಳ್ಳಿಯಾಗಿ ಒಂದು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡ್ಕೋಬೇಕು. ಈಗ ಇದು ಕೆಂಪಾಗಿದೆ. ಇದರಲ್ಲೀಗ ನಾನು ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಈಗ ರುಬ್ಕೊಂಡಿದ್ದೀವಲ್ಲ ನಾವು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ತಿರುಗಿಸಿದ್ರೆ ಅದು ಆಗಲೇ ಗಟ್ಟಿಯಾಗಿರ್ತದೆ ಬೇಗ ಹಾಕುವಾಗಲೇ. ಇದು ನಾವು ಗ್ಯಾಸಲ್ಲಿ ಮಾಡೋದ್ರಿಂದ ಲೋ ಫ್ಲೇಮಲ್ಲಿ ಇಡಬೇಕಾಗ್ತದೆ ಇದನ್ನು. ಗ್ಯಾಸ್ ಫುಲ್ಲು ಸ್ವಲ್ಪ ತಿರುಗಿಸ್ಕೊಂಡಿದ್ದೀನಿ. ಈಗ ನಾವು ಮೊದಲು ಎತ್ತಿಟ್ಕೊಂಡಿದ್ದೀವಲ್ಲ ಈರುಳ್ಳಿ ಫ್ರೈನ, ಅದನ್ನು ಮೇಲೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಮೇಲೆ ಸಹ ಸ್ವಲ್ಪ ನಾನು. ಈಗ ನಾನಿಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಕೊಳ್ತಾ ಇದ್ದೀನಿ. ಇದಕ್ಕೆ ಲೆಡ್ ಹಾಕ್ಬಾರ್ದು, ಅಂದರೆ ವಿಷಲ್ ಹಾಕ್ಬಾರ್ದು. ಇದಕ್ಕೆ ವಿಷಲ್ ಹಾಗೆ ಓಪನ್ ಆಗಿ ಬಿಡಬೇಕು. ಇದೊಂದು ಮಿನಿಮಮ್ ಅರ್ಧ ಗಂಟೆ ಆದರೂ ಬೇಯಲಿಕ್ಕೆ ಬೇಕಾಗ್ತದೆ. ನೋಡಿ, ಈ ರೀತಿ ವಿಷಲ್ ಬಿಡಬೇಕು. ಈಗ ಅದು ಬೇಯ್ತಾ ಇದೆ, ಅರ್ಧ ಗಂಟೆ ಆಗಿದೆ ನಮ್ಮದು. ಈಗ ಯಾವ ರೀತಿ ಬಂದಿದೆ ನೋಡೋಣ. ನೋಡಿ ಎಷ್ಟು ಚೆಂದ ಬಂದಿದೆ. ಸೈಡ್ ಸ್ವಲ್ಪ ಬಿಡಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾನಿಲ್ಲಿ ಕೈಯಲ್ಲೇ ತೆಗಿತಾ ಇದ್ದೀನಿ. ವಾಹ್, ಎಷ್ಟು ಚೆಂದ ಬಂದಿದೆ ನೋಡಿ, ಕೈಯಲ್ಲೇ ಬರ್ತಾ ಇದೆ. ನಮ್ಮ ಕಲ್ತಾಪ್ಪ ರೆಡಿಯಾಗಿದೆ. ಎಷ್ಟು ಚೆಂದ ಬಂದಿದೆ ನೋಡಿ, ಸ್ಮೂತಾಗಿ ಬಂದಿದೆ. ನಾನು ಯಾವುದೇ ರೀತಿಯಾಗಿ ಸೋಡಾ ಪೌಡ್ರ್ ಆಗಲಿ ಇಲ್ಲಿ ಯೂಸ್ ಮಾಡಿಲ್ಲ. ಅನ್ನ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿ ಬಂದಿದೆ. ಈ ಕಲ್ತಾಪ್ಪ ನಿಮಗೆ ಇಷ್ಟ ಆದರೆ ನಮ್ಮ karavalimalenadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.